ಇನ್ನು ಮತ್ತೊಂದು ಕಡೆ ಧರ್ಮಶಾಲಾದಲ್ಲಿ ಐಪಿಎಲ್ ಪಂದ್ಯ ನಡೀತಾ ಇತ್ತು, ಅದನ್ನ ರದ್ದು ಮಾಡಿದ್ದಾರೆ. ಪಂಜಾಬ್ ದೆಹಲಿ ಮಧ್ಯೆ ಐಪಿಎಲ್ ಪಂದ್ಯ ನಡೀತಾ ಇತ್ತು, ಅರ್ಧಕ್ಕೆ ಪಂದ್ಯ ರದ್ದು ಮಾಡೋದಕ್ಕೆ ಸೇನೆ ಆದೇಶಿಸಿದೆ. ಹಿಮಾಚಲ ಪ್ರದೇಶದ ಧರ್ಮಶಾಲಾದಲ್ಲಿ ಈ ಪಂದ್ಯ ನಡೀತಾ ಇತ್ತು. ಸ್ಟೇಡಿಯಂನ ಲೈಟ್ಗಳನ್ನ ಆಫ್ ಮಾಡಿ ಬ್ಲಾಕ್ಔಟ್ ಮಾಡಿದೆ ಸೇನೆ. ಅದರ ಜೊತೆಗೆ ಸ್ಟೇಡಿಯಂನಲ್ಲಿ ಜನ ಇದ್ರಲ್ಲ, ಅವರನ್ನ ಹೊರಡಿ ಅಂತ ತುರ್ತು ಆದೇಶ ಹೊರಡಿಸಿದೆ. ಧರ್ಮಶಾಲಾದ ಸ್ಟೇಡಿಯಂ ಎಮರ್ಜೆನ್ಸಿ ಗೇಟ್ಗಳನ್ನ ಓಪನ್ ಮಾಡಿದ್ದಾರೆ. ಸುಮಾರು ಹತ್ತು ಓವರ್ಗಳ ಪಂದ್ಯ ನಡೆದಿತ್ತು ಇಲ್ಲಿವರೆಗೆ. ಎಮರ್ಜೆನ್ಸಿ ಗೇಟ್ಗಳನ್ನ ತೆಗೆದು ಜನರನ್ನ ಅಲ್ಲಿಂದ ಹೊರಗೆ ಕಳಿಸಿದೆ ಸೇನೆ, ಬ್ಲಾಕ್ಔಟ್ ಮಾಡಿದೆ. ಪಾಕ್ನಿಂದ ಸೇನಾ ದಾಳಿಯ ಬೆನ್ನಲ್ಲೇ ಸೇನೆ ಈ ನಿರ್ಧಾರ ತೆಗೆದುಕೊಂಡಿದ್ದು, ನಡೀತಾ ಇದ್ದ ಪಂದ್ಯನ ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಅಲ್ಲಿಂದ ಜನರನ್ನ ತುರ್ತು ಎಕ್ಸಿಟ್ ಗೇಟ್ಗಳ ಮೂಲಕ ಹೊರಗೆ ಕಳಿಸಿದ್ದಾರೆ. ಇಡೀ ಸ್ಟೇಡಿಯಂ ಬ್ಲಾಕ್ಔಟ್ ಮಾಡಿದ್ದಾರೆ. ಧರ್ಮಶಾಲಾದಲ್ಲಿ ನಡೀತಾ ಇದ್ದ ಐಪಿಎಲ್ ಪಂದ್ಯ ಇದು. ಸ್ಟೇಡಿಯಂನ ಲೈಟ್ಗಳನ್ನ ಆಫ್ ಮಾಡಿ ಬ್ಲಾಕ್ಔಟ್ ಮಾಡಿದೆ ಸೇನೆ. ಅದರ ಫೋಟೋ ನೀವು ನೋಡ್ತಾ ಇದ್ದೀರಾ. ಹಿಮಾಚಲ ಪ್ರದೇಶದ ಧರ್ಮಶಾಲಾದಲ್ಲಿ ಪಂಜಾಬ್ ಮತ್ತು ಡೆಲ್ಲಿ ಮಧ್ಯ ಪಂದ್ಯ ನಡೀತಾ ಇತ್ತು. ಹತ್ತು ಓವರ್ಗಳ ಪಂದ್ಯ ಆಡಿತ್ತು. ಆಗ ಸೇನೆ ನಿರ್ಧಾರ ತೆಗೆದುಕೊಂಡು ಬ್ಲಾಕ್ಔಟ್ ಮಾಡಿದೆ. ಅಲ್ಲಿನ ಜನರನ್ನ ಅಲ್ಲಿಂದ ಹೊರಡಿಸಿದೆ. ಜಮ್ಮುವಿನ ಮೇಲೆ ಪಾಕ್ನ ಕ್ಷಿಪಣಿ ದಾಳಿಯ ವಿಜುವಲ್ಸ್ ಮತ್ತು ನಮ್ಮ ಏರ್ ಡಿಫೆನ್ಸ್ ಅದನ್ನ ನಿಷ್ಕ್ರಿಯಗೊಳಿಸ್ತಾ ಇರೋ ವಿಜುವಲ್ ಅನ್ನ ಒಂದು ಕಡೆ ನೀವು ನೋಡ್ತಾ ಇದ್ದೀರಾ. ಮತ್ತೊಂದು ಕಡೆ ಐಪಿಎಲ್ ಪಂದ್ಯ ರದ್ದಾದ ಧರ್ಮಶಾಲಾ ಸ್ಟೇಡಿಯಂನ ಫೋಟೋ ನೀವು ನೋಡ್ತಾ ಇದ್ದೀರಾ. ಬ್ಲಾಕ್ಔಟ್ ಮಾಡಿದ್ದಾರೆ ಸೇನೆ. ಜಮ್ಮುವಿನ ಮೇಲೆ ಏಕಕಾಲಕ್ಕೆ ಡ್ರೋನ್ ದಾಳಿ ನಡೆಸಲಾಗಿದೆ, ಶೆಲ್ ದಾಳಿ ನಡೆಸಲಾಗಿದೆ, ಮಿಸೈಲ್ ದಾಳಿ ನಡೆಸಲಾಗಿದೆ. ಮಿಸೈಲ್ಗಳನ್ನ ಆಕಾಶದಲ್ಲೇ ನಿಷ್ಕ್ರಿಯಗೊಳಿಸ್ತಾ ಇದೆ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್. ಅದರ ವಿಜುವಲ್ ಅನ್ನ ನೀವು ನೋಡ್ತಾ ಇದ್ದೀರಾ. ಪಾಕಿಸ್ತಾನದ ಯುದ್ಧ ವಿಮಾನಗಳನ್ನ ಭಾರತ ಹೊಡೆದು ಉರುಳಿಸಿದೆ. ಪಾಕ್ನ ಮೂರು ಫೈಟರ್ ಜೆಟ್ಗಳನ್ನ ಧ್ವಂಸ ಮಾಡಿದೆ ಭಾರತ. ಒಂದು ಎಫ್ ಸಿಕ್ಸ್ಟೀನ್, ಎರಡು ಜೆ ಎಫ್ ಸೆವೆಂಟೀನ್ ಜೆಟ್ಗಳನ್ನ ಹೊಡೆದು ಉರುಳಿಸಿದೆ. ಎಫ್ ಸಿಕ್ಸ್ಟೀನ್ ಅಮೆರಿಕಾದಿಂದ ಸಿಕ್ಕ ಫೈಟರ್ ಜೆಟ್ ಅದು. J F seventeen fourth generation ನ ಕಾಂಬ್ಯಾಟ್ ಏರ್ಕ್ರಾಫ್ಟ್ ಯುದ್ಧ ವಿಮಾನ. ಜಮ್ಮು ಏರ್ಪೋರ್ಟ್ ಹಾನಿ ಮಾಡಿದೆ ಪಾಕ್ ಡ್ರೋನ್. ಶ್ರೀನಗರ ಏರ್ಪೋರ್ಟ್ನಲ್ಲಿ ಭಾರಿ ಹೈ ಅಲರ್ಟ್ ಮಾಡಲಾಗಿದೆ. S four hundred Akash ಮೂಲಕ ಪಾಕ್ ಕ್ಷಿಪಣಿ ಡ್ರೋನ್ಗಳನ್ನ ಧ್ವಂಸ ಮಾಡ್ತಾ ಇದ್ದಾರೆ. ಜೈಸಲ್ಮೇರ್ ವಾಯುನೆಲೆ ಮೇಲೆ ಪಾಕ್ ದಾಳಿಗೆ ಯತ್ನ ಪಟ್ಟಿದೆ. ಪಾಕಿಸ್ತಾನದ ಎರಡು ಡ್ರೋನ್ಗಳನ್ನ ಈಗಾಗಲೇ ಸೇನೆ ಹೊಡೆದು ಉರುಳಿಸಿದೆ. ರಾಜಸ್ಥಾನದ ಹಲವು ಜಿಲ್ಲೆಗಳನ್ನ ಈಗಾಗಲೇ ಬ್ಲಾಕ್ ಔಟ್ ಮಾಡಿದ್ದಾರೆ. ಕೇವಲ ರಾಜಸ್ಥಾನ ಮಾತ್ರ ಅಲ್ಲ, ಕಾಶ್ಮೀರ ಕಣಿವೆಯಾದ್ಯಂತ ಬ್ಲಾಕ್ ಔಟ್ ಮಾಡಲಾಗಿದ್ದು ಸೈರನ್ ಮೊಳಗಿಸ್ತಾ ಇದ್ದಾರೆ.
ಭಾರತದ ಮೇಲೆ ಏಕಕಾಲಕ್ಕೆ ಹಲವು ಭಾಗಗಳಲ್ಲಿ ಪಾಕ್ ದಾಳಿಯ ಪ್ರಯತ್ನ ಪಡ್ತಾ ಇದೆ. ಜಮ್ಮುವಿನಲ್ಲಿ, ಜೈಸಲ್ಮೇರ್ನಲ್ಲಿ ಎಲ್ಲ ಕಡೆ ಹೈ ಅಲರ್ಟ್ ಮಾಡಿದ್ದಾರೆ, ಹಲವೆಡೆ ಬ್ಲಾಕ್ ಔಟ್ ಮಾಡಿದ್ದಾರೆ. ಜೈಸಲ್ಮೇರ್ ವಾಯುನೆಲೆ ಮೇಲೆ ಪಾಕ್ ದಾಳಿಗೆ ಪ್ರಯತ್ನ ಪಟ್ಟಿದೆ. ಪಾಕಿಸ್ತಾನದ ಎರಡು ಡ್ರೋನ್ಗಳನ್ನ ಹೊಡೆದು ಉರುಳಿಸಿದೆ ಸೇನೆ. ರಾಜಸ್ಥಾನದ ಹಲವು ಜಿಲ್ಲೆಗಳು ಬ್ಲಾಕ್ ಔಟ್ ಘೋಷಣೆ ಮಾಡಲಾಗಿದೆ. ಕಂಪ್ಲೀಟ್ ಕರೆಂಟ್ ತೆಗೆದಿದ್ದಾರೆ. ಜನರನ್ನ ಒಳಗೆ ಇರುವಂತೆ ಈಗಾಗಲೇ ಜನರಿಗೆ ಹೇಳಿದ್ದಾರೆ. ಇನ್ನು ರಾಜನಾಥ್ ಸಿಂಗ್ ನೇತೃತ್ವದಲ್ಲಿ ಎಮರ್ಜೆನ್ಸಿ ಸಭೆ, ಮೂರು ಸೇನಾಪಡೆಗಳ ಮುಖ್ಯಸ್ಥರ ಜೊತೆ ರಾಜನಾಥ್ ಸಿಂಗ್ ಸಭೆ. ಪಾಕಿಸ್ತಾನದ ದಾಳಿಯ ಬೆನ್ನಲ್ಲೇ ರಕ್ಷಣಾ ಸಚಿವರ ತುರ್ತು ಸಭೆ ಇದು. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಸಿಡಿಎಸ್ ಜನರಲ್ ಅನಿಲ್ ಚೌಹಾನ್, ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ, ನೌಕಾಪಡೆ ಮುಖ್ಯಸ್ಥ ಅಡ್ಮಿರಲ್ ದಿನೇಶ್ ತ್ರಿಪಾಠಿ, ವಾಯುಪಡೆ ಮುಖ್ಯಸ್ಥ ಏರ್ ಚೀಫ್ ಮಾರ್ಷಲ್ ಸಿಂಗ್ ಜೊತೆ ಈ ತುರ್ತು ಸಭೆ ನಡೆಸಲಾಗ್ತಾ ಇದೆ. ಪಾಕಿಸ್ತಾನದ ಮೇಲೆ ಪ್ರತಿ ದಾಳಿ ಮಾಡಿದೆ ಭಾರತ. ಲಾಹೋರ್ ಮೇಲೆ ಭಾರತದಿಂದ ಡ್ರೋನ್ ದಾಳಿ. ಲಾಹೋರ್ನ ಸೇನಾ ನೆಲೆ ಟಾರ್ಗೆಟ್ ಮಾಡಿ ಈ ಪ್ರತಿದಾಳಿ ನಡೆಸಲಾಗಿದೆ. ಭಾರತದ ಏರ್ಬೇಸ್ಗಳನ್ನ ಗುರಿಯಾಗಿಸಿಕೊಂಡು ಪಾಕಿಸ್ತಾನ ದಾಳಿ ನಡೆಸಿದೆ. ಈಗ ಅದಕ್ಕೆ ಪ್ರತಿಯಾಗಿ ಭಾರತ ಕೂಡ ಪ್ರತಿದಾಳಿ ನಡೆಸಿದೆ. ಪಾಕಿಸ್ತಾನದ ಲಾಹೋರ್ ಮೇಲೆ ಭಾರತದಿಂದ ಡ್ರೋನ್ ದಾಳಿ. ಲಾಹೋರ್ನ ಸೇನಾ ನೆಲೆಗಳನ್ನ ಟಾರ್ಗೆಟ್ ಮಾಡಿ ಪ್ರತಿದಾಳಿ ನಡೆಸಿದೆ ಭಾರತ. ಪಾಕಿಸ್ತಾನಕ್ಕೆ ತಿರುಗೇಟು ನೀಡ್ತಾ ಇದೆ ಭಾರತ. ಪಾಕಿಸ್ತಾನದಿಂದ ಮಿಸೈಲ್ಗಳ ದಾಳಿ, ಅದನ್ನ ನಿಷ್ಕ್ರಿಯಗೊಳಿಸ್ತಾ ಇರೋ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ನ ವಿಜುವಲ್ ನೀವು ನೋಡ್ತಾ ಇದ್ದೀರಾ. ಇದರ ಜೊತೆಗೆ ಕಣಿವೆ ರಾಜ್ಯದಾದ್ಯಂತ ಬ್ಲಾಕ್ಔಟ್ ಮಾಡಲಾಗಿದೆ, ಸೈರನ್ಗಳನ್ನ ಮೊಳಗಿಸಲಾಗಿದೆ. ಜೈಸಲ್ಮೇರ್ನಲ್ಲಿ ಬ್ಲಾಕ್ಔಟ್ ಮಾಡಲಾಗಿದೆ. ನಿನ್ನೆ ಮತ್ತು ಇವತ್ತು ಪಾಕಿಸ್ತಾನದಿಂದ ಈ ದಾಳಿಯ ನಿರೀಕ್ಷೆ ಇತ್ತು. ಆದ್ರೆ ಏಕಕಾಲಕ್ಕೆ ಪಾಕಿಸ್ತಾನ ನೂರಕ್ಕೂ ಹೆಚ್ಚು ಕ್ಷಿಪಣಿ ದಾಳಿ ನಡೆಸಿದೆ. ಅದನ್ನ ಯಶಸ್ವಿಯಾಗಿ ತಡೀತಾ ಇರೋ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ನೀವು ನೋಡ್ತಾ ಇದ್ದೀರಾ. ಪಾಕಿಸ್ತಾನಕ್ಕೆ ಪ್ರತ್ಯುತ್ತರವಾಗಿ ಲಾಹೋರ್ ಮೇಲೆ ಪ್ರತಿದಾಳಿ ನಡೆಸಿದೆ. ಡ್ರೋನ್ ಮೂಲಕ ಭಾರತ ದಾಳಿ ಮಾಡಿದೆ. ಲಾಹೋರ್ನ ಸೇನಾ ನೆಲಗಳನ್ನ ಟಾರ್ಗೆಟ್ ಮಾಡಿ ದಾಳಿ ಮಾಡಲಾಗಿದೆ. ಮತ್ತೊಂದು ಕಡೆ ರಾಜನಾಥ್ ಸಿಂಗ್ ಅವರ ತುರ್ತು ಸಭೆ ನಡೀತಾ ಇದೆ. ಮೂರು ಜನ ಸೇನಾ ಮುಖ್ಯಸ್ಥರ ಜೊತೆ ಮತ್ತೊಂದು ಕಡೆ ಸಭೆ ನಡೀತಾ ಇದೆ. ಜಮ್ಮುವಿನಾದ್ಯಂತ ಈ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇದ್ದೀರಾ. ಜಮ್ಮುವಿನ ಮೇಲೆ ಮಿಸೈಲ್ಗಳ ಅಟ್ಯಾಕ್ ಒಂದು ಕಡೆ, ಡ್ರೋನ್ ಅಟ್ಯಾಕ್ ಒಂದು ಕಡೆ, ಶೆಲ್ ದಾಳಿ ಒಂದು ಕಡೆ.
ಇವತ್ತು ಧರ್ಮಶಾಲಾದಲ್ಲಿ ಮ್ಯಾಚ್ ನಡೀತಾ ಇತ್ತು, ಅದನ್ನ ನೋಡಕ್ ಹೋಗಿದ್ದ ರಘು ನಮ್ ಜೊತೆ ಫೋನ್ ಇನ್ ನಲ್ಲಿದ್ದಾರೆ. ರಘು, ಏನಾಯ್ತು ಅಲ್ಲಿ? ಎಷ್ಟ್ ಎಷ್ಟು ಹೊತ್ತಿನ ಎಷ್ಟು ಅವರ್ಸ್ ಮ್ಯಾಚ್ ಆಗಿತ್ತು
ಮೇಡಮ್ ಹಲೋ, ಈ ಕಡೆ ಈ ಕಡೆ ಓಡ್ರಿ, ಈ ಕಡೆ. ಹಲೋ ಮೇಡಮ್, ಇದೇ ಮ್ಯಾಚ್ ನೋಡಕ್ ಬಂದಿದ್ವಿ ಶಿಕಾರಿಪುರದಿಂದ.
ರಘು? ಹಾ,
ಅದು ಮ್ಯಾಚ್ ಚೆನ್ನಾಗಿ ನಡೀತಿತ್ತು, ಇದ್ದಕ್ಕಿದ್ದಂಗೆ ಲೈಟ್ ಆಫ್ ಮಾಡಿಬಿಟ್ರು.
ಓಕೆ,
ಆಮೇಲೆ ಇಲ್ಲ ಇಲ್ಲ ಈ ಕಡೆ ಹಾಂ ಲೈಟ್ ಆಫ್ ಮಾಡಿಬಿಟ್ರು, ಏನೂ ಅನೌನ್ಸ್ ಮಾಡಲಿಲ್ಲ. ಜನ ಇದ್ದಕ್ಕಿದ್ದಂಗೆ ಬಾಂಬ್ ಬ್ಲಾಸ್ಟ್ ಆಗಿದೆ ಅದು ಇದು ಅಂದರು.
ಹಾ,
ಪ್ಲೇಯರ್ಸ್ ಎಲ್ಲ ಅಲ್ಲಿಂದ ಎಲ್ಲ ಬಿದ್ದೆಲ್ಲ ಹೊರಗಡೆ ಬಂದರು. ತುಂಬ ನೂಕು ನುಗ್ಗಲಾಗ್ಬಿಡ್ತು ಇಲ್ಲಿ. ಈಗ ನಾವು ಮೇಡಮ್ ನಾವಿಲ್ಲಿ ನಾವೀಗ ಇದು ಸ್ಟೇಡಿಯಮಿಂದ ಕೆಳಗಡೆ ಬರ್ತಾ ಇದೀವಿ, ಸ್ಟೇಡಿಯಮಿಂದ ಬರ್ತಿದೀವಿ ಮೇಡಮ್.
ಎಲ್ಲಿದ್ದೀರಾ ಈಗ ನೀವು? ಈಗ ಎಲ್ಲಿದ್ದೀರಾ ನೀವು? ಸೇಫ್ ಇದ್ದೀರಾ?
ತುಂಬ ದೂರ ಪಾರ್ಕಿಂಗ್ ಮಾಡಿದ್ದಾರೆ.
ಓಕೆ,
ನಾವು ರಿಟರ್ನ್ ಈಗ ಚಂಡೀಗಢ ಬರೋಣ ಅಂದರು ಈಗ ಆ ರೂಟ್ ಮೇಲೆ ಬರ್ಬೇಕು, ಆ ರೂಟ್ ಮೇಲೆ ಹೋಗ್ಬೇಡಿ ಅಂತ ಹೇಳ್ತಿದ್ದಾರೆ.
ಹಾ,
ಇಲ್ಲೆಲ್ಲ ಈಗ ಸಮಸ್ಯೆ ಏನು ಅಂತಂದರೆ ಬೇರೆ ರೂಟ್ ಏನೋ ಮಾಡ್ಕೊಟ್ಟಿದ್ದಾರೆ, ಎಲ್ಲ ಲೈಟೆಲ್ಲ ಆಫ್ ಮಾಡ್ಬಿಟ್ಟಿದ್ದಾರೆ.
ಓಕೆ
ಇಲ್ಲಿ ನಮಗೆ ಇಲ್ಲಿ ನಡ್ಕೊಂಡು ಹೋಗೋಕ್ಕೂ ಆಗ್ತಾಯಿಲ್ಲ, ಆ ಸಮಸ್ಯೆ
ಓಕೆ. ಅಂದ್ರೆ ಅಂದ್ರೆ ನಿಮ್ ಕಣ್ಣಿಗೆ ಮಿಸೈಲ್ಸ್ ಏನಾದ್ರು ಕಂಡ್ವಾ?
ಮೇಡಮ್. ಆ ಥರ ಏನು ಕಂಡು ಬರಲಿಲ್ಲ. ಜನ ಎಲ್ಲ ನೂಕು ನುಗ್ಗಲು, ಎಲ್ಲ ಪ್ಲೇಯರ್ಸ್ ಎಲ್ಲ ಹೋಗಿ ಕಳಿಸ್ಬಿಟ್ರು ಏರ್ಪೋರ್ಟಿಗೆ.
ಓಕೆ ಓಕೆ. ಎಷ್ಟ್ ಜನ ಎಷ್ಟ್ ಜನ ಹೋಗ್ತಿದ್ದೀರಾ ಇವಾಗ ನೀವು?
ಹಲೋ ಮೇಡಮ್, ನಾವು ನಾಲ್ಕು ಜನ ಮೇಡಮ್.
ಯಾವ ಯಾವ ರೂಟ್ ನಲ್ಲಿ ಹೋಗ್ತಾ ಇದ್ದೀರಾ?
ನಾವು ಈ ಮಿಲಿಟ್ರಿ ಅವ್ರಿಗೆ ಕೇಳಿದರೆ ಅವರು ಚಂಡೀಗಢ ಮೇಲೆ ಹೋಗ್ಬೇಡ ಅಂತ ಹೇಳ್ತಿದ್ದಾರೆ.
ಚಂಡೀಗಢ ಮೇಲೆ ಹೋಗ್ಬೇಡ.
ನಾವು ಈ ಕಡೆ ಹಾಂ ನಾವೀಗ ಮಂಡಿಯಿಂದ ನಾವು ನಾಳೆ ಮನಾಲಿ ಟ್ರಿಪ್ ಇತ್ತು, ಮನಾಲಿ ಹೋಗ್ಬೇಕು ಅಂತ.
ಹಾ,
ಈಗ ಆ ಕಡೆನೂ ಹೋಗ್ಬೇಡ ಅಂತಾರೆ, ಈ ಕಡೆನೂ ಹೋಗ್ಬೇಡ ಅಂತಾರೆ. ನಾವು ಇಲ್ಲಿ ಹೆಂಗಿರ್ಬೋದು ಅಂತಾನೆ ಗೊತ್ತಾಗ್ತಾ ಇಲ್ಲ
ಅಲ್ಲ, ಇವಾಗ ಸೇನಾ ಸೇನೆಯಿಂದ ಅಲ್ಲಿ ಯಾರು ಇದ್ದಾರಾ? ಡೈರೆಕ್ಟ್ ಮಾಡ್ತಾ ಇದ್ದಾರಾ ನಿಮ್ಮನ್ನ? ಸ್ಟೇಡಿಯಂ ಇಂದ ಇವಾಗ ಆಚೆ ಬಂದಿದ್ದೀರಾ ಇನ್ನು ಸ್ಟೇಡಿಯಂ ಇಂದ?
ಮೇಡಮ್. ಮೇಡಮ್ ಯಾರು ಪರಿಸ್ಥಿತಿ ಇಲ್ಲ, ಅಷ್ಟು ನೂಕು ನುಗ್ಗಲಾಗ್ಬಿಟ್ಟಿದೆ ಮೇಡಮ್.
ಓಕೆ,
ತುಂಬ ಜನದ ಮೇಲೆಲ್ಲ ತುಳ್ತಾ, ಅವ್ರ ಮೇಲೆಲ್ಲ ತುಳ್ಕೊಂಡು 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 ತುಳ್ಕೊಂಡೆಲ್ಲ ಹೋಗ್ತಿದ್ದಾರೆ.
ಓ ಓ
ಗಾಡಿ ಎಲ್ಲಿ ಪಾರ್ಕಿಂಗ್ ಮಾಡಿವಿ ಅಂತಲೂ ಗೊತ್ತಾಗ್ತಾ ಇಲ್ಲ ಈ ಕತ್ಲಲ್ಲಿ.
ಫುಲ್ ಬ್ಲ್ಯಾಕ್ಔಟ್ ಆಗಿದೆ ಹಾಗಾದ್ರೆ.
ಫುಲ್ ಬ್ಲಾಕ್ ಆಗಿದೆ ಮೇಡಮ್.
ಓಕೆ, ಎಕ್ಸಿಟ್ ಗೇಟ್ಗಳಿಂದ ಯಾರಾದ್ರೂ ಡೈರೆಕ್ಷನ್ ಕೊಡ್ತಾ ಇದ್ದಾರಾ ನಿಮ್ಗೆ?
ಡೈರೆಕ್ಷನ್ ಕೂಡ ಪೊಲೀಸರೇ ಬೀಳ್ತಿದ್ದಾರೆ ಮೇಡಮ್. ಆದರೂ ಹೋಗಿ ಹೋಗಿ ಫಸ್ಟಿಗೆಲ್ಲ ಒಂದೊಂದು ಲೈಟ್ ಆಫ್ ಮಾಡಿದಾಗ ಜನ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ರು.
ಹಾ,
ಆಮೇಲೆ ನಾವು ಹೋಗೋಣ ಅಂದ್ವಿ, ಯಾಕೆ ಬೇಕು ಇಲ್ಲ ಏನೋ ಪ್ರಾಬ್ಲಮ್ ಆಗಿದೆ ಫೆಡ್ಲೈಟ್ ಅಂತ ಸುಮ್ಮನಾಗಿದ್ವಿ.
ಓಕೆ,
ಆಮೇಲೆ ಇದ್ದಿದ್ದಂಗೆ ಅವ್ರು ಯಾರೋ ಒಬ್ಬರು ಲೋಕಲ್ ಅವ್ರು ಹೇಳಿದರು, ಪಠಾಣ್ಕೋಟಲ್ಲೆಲ್ಲೋ ಯಾವುದೋ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತೆ ನಿಯರ್ ಇಲ್ಲಿ ಅಂತ.
ಹ್ಮ್ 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 ಹ್ಮ್
ನಮಗೆ ಇಲ್ಲೊಂದು ನಲ್ವತ್ತು ಕಿಲೋಮೀಟ್ರ್ ಹತ್ರ ಆಗುತ್ತೆ ಮೇಡಮ್ ಅದು.
ಓಕೆ.
ಆಮೇಲೆ ಒಂದೇ ಸರಿ ಎಕ್ಸಿಟ್, ಎಲ್ಲಿ ಎಕ್ಸಿಟ್ ಆದ್ವಿ ಏನು ಅಂದ್ರೆ ಲೈಟೆಲ್ಲ ಆಫ್ ಮಾಡ್ಯಾರ ಮೇಡಮ್. ಲೈಟ್ ಇದ್ರೆ ಹೆಂಗಾದ್ರು ನಾವು ಇದು ಮಾಡ್ಬೋದು, ಲೈಟ್ ಆಫ್ ಮಾಡ್ಬಿಟ್ಟಿಯಾರ complete.
So full black out, only mobile torch ಇಟ್ಕೊಂಡು ಹೋಗ್ತಾ ಇದ್ದೀರಾ ನೀವು?
ಮೊಬೈಲ್ ಟಾರ್ಚ್ ಇಟ್ಕೊಂಡೆ ಹೋಗ್ತಿದ್ವಿ ಮೇಡಮ್.
ಎಷ್ಟು ಜನ ಹೋಗಿದ್ದೀರಿ ನೀವು ರಘು?
ನಾಲ್ಕು ನಾಲ್ಕು ಜನ ಬಂದಿದ್ದೀವಿ ಮೇಡಮ್ ಶಿವಮೊಗ್ಗದಿಂದ.
ಶಿವಮೊಗ್ಗದಿಂದ ನಾಲ್ಕು ಜನ ಬಂದಿದ್ದೀರಾ. ಈಗ ಈಗ ನೀವು ಪಾರ್ಕಿಂಗ್ ಸ್ಪೇಸ್ ಇಂದ ಎಷ್ಟು ದೂರದಲ್ಲಿದ್ದೀರಾ? ಗೊತ್ತಾಗ್ತಿದ್ಯಾ ನಿಮಗೆ ಎಲ್ಲಿದೆ ಅಂತ?
ಅದು ಅವಾಗಲೇ ಕರೆಂಟ್ ಲೊಕೇಶನ್ ತೊಗೊಂಡಿದ್ದೆ. ನಾವು ಈಗ ನಡ್ಕೊಂಡು ಹೋಗ್ತಿದೀವಲ್ಲ, ಗೊತ್ತೇ ಆಗ್ತಿಲ್ಲ ಮೇಡಮ್. ರೈಟಿಗೆ ತೋರಿಸ್ತಾ ಇದೆ, ರೈಟಿಗೆ ಬಂದ್ರೆ ಲೆಫ್ಟಿಗೆ ತೋರಿಸ್ತಾ ಇದೆ. ಅದು ಯಾವ ಜಾಗ ಅಂತ ನಮಗೆ ಗೊತ್ತಾಗಿಲ್ಲ ಪಾರ್ಕಿಂಗು. ಅದು ಮೊದಲೆಲ್ಲ ಸ್ಟೇಡಿಯಂ ಎರಡು ಕಿಲೋಮೀಟ್ರಿಗೆಲ್ಲ ಲೋಕಲ್ ಹಿಮಾಚಲ್ ಪ್ರದೇಶದಿಂದೆಲ್ಲ ಹಿಮಾಚಲ್ ಪ್ರದೇಶದೆಲ್ಲ ಪ್ರತಿಯೊಂದು ಗಾಡಿ ಬಿಟ್ಟರು.
ಹಾ,
ನಾವು ಚಂಡೀಗಢದಿಂದ ರೆಂಟೆಡ್ ಮಾಡಿದ್ವಿ ಕಾರು.
ಓಕೆ
ಚಂಡೀಗಢ ಆ ಕಡೆ ಗುಜರಾತ್ ಕಡೆದು ಯಾವುದು ಗಾಡಿ ಬಿಡಲಿಲ್ಲ, ಎಲ್ಲ ಪಾರ್ಕಿಂಗ್ ಲಾಟಿ ಹಾಕ್ತಿದ್ರು.
ಓಕೆ
ನಮ್ದೆಲ್ಲ ಅಲ್ಲೇ ನಿಲ್ಸ್ಕೊಂಡು ಇವರಿಗೆಲ್ಲ ಒಳಗೆ ಬಿಟ್ಟರು. ಅವರೆಲ್ಲ ಕಾರ್ ತುಂಬ ಜನ ಕಾರೆಲ್ಲ ಪಾಸ್ ಆಗ್ಬಿಟ್ಟಿದ್ದಾರೆ madam.
ಹಿಮಾಚಲ್ದ Right Raghu, I know ಆತಂಕದ ಸಿಚುವೇಶನ್ ಇದೆ ಅಂತ, ಆದ್ರೆ ಸಮಾಧಾನವಾಗಿರಿ ಅಂಡ್ ಸೇಫ್ ಆಗಿ ಎಲ್ಲಿ ಎಲ್ಲಿ ಸೇಫ್ಟಿ ಇದೆ ಅಂತ ಹೇಳ್ತಾರೋ ಅಲ್ಲಿ ಹೋಗಿ ಮೊದಲು ತಲುಪ್ಕೊಳ್ಳಿ. ರೆಸ್ಟ್ ಆಫ್ the things ಆಮೇಲೆ ಡೆಫಿನೆಟ್ಲಿ ಸೇನೆ ಕಡೆಯಿಂದ ನಿಮ್ಗೆ ಇನ್ಫಾರ್ಮೇಶನ್ಸ್ ಬರುತ್ತೆ, ಆದ್ರೆ ಮೊದಲು ಸೇಫ್ ಆಗಿ ಎಲ್ರು. Thank you Asianet Suvarna News ಜೊತೆ ಮಾತನಾಡಿದ್ದಕ್ಕೆ. ಧರ್ಮಶಾಲಾಗೆ ಶಿವಮೊಗ್ಗದಿಂದ ಹೋಗಿದ್ದ ರಘು ಮತ್ತು ತಂಡ ಈಗ ಧರ್ಮಶಾಲಾದ ಸ್ಟೇಡಿಯಂನಿಂದ ಹೊರಗೆ ಬರ್ತಾ ಇದ್ದಾರೆ. ಮತ್ತೊಂದು ಕಡೆ ವಿದೇಶಾಂಗ ಸಚಿವ ಜೈಶಂಕರ್ಗೆ ಅಮೆರಿಕಾದಿಂದ ತುರ್ತು ಕರೆ. ಅಮೆರಿಕ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಕರೆ ಮಾಡಿದ್ದಾರೆ. ಭಾರತ ಪಾಕ್ ಮಧ್ಯೆ ಸಂಘರ್ಷ ಹೆಚ್ಚಾದ ಬೆನ್ನಲ್ಲೇ ಅಮೆರಿಕಾದಿಂದ ಕರೆ ಬಂದಿದೆ. ವಿದೇಶಾಂಗ ಸಚಿವ ಜೈಶಂಕರ್ಗೆ ಅಮೆರಿಕಾದಿಂದ ತುರ್ತು ಕರೆ ಬಂದಿದೆ. ಅಮೆರಿಕ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಕರೆ ಮಾಡಿದ್ದು, ಭಾರತ ಪಾಕ್ ಮಧ್ಯೆ ಸಂಘರ್ಷ ಹೆಚ್ಚಾದ ಹಿನ್ನೆಲೆಯಲ್ಲಿ ಅಮೆರಿಕಾದಿಂದ ಈ ಕರೆ ಬಂದಿದೆ. ಪಾಕ್ ವಾಯು ಪ್ರದೇಶದಲ್ಲೇ ಮೂರು ಜೆಟ್ಗಳನ್ನ ಹೊಡೆದು ಉರುಳಿಸಿದೆ ಎಸ್ ಫೋರ್ ಹಂಡ್ರೆಡ್. ಭಾರತದ ವಾಯು ಪ್ರದೇಶಕ್ಕೆ ಬರೋ ಮೊದಲೇ ಜೆಟ್ಗಳು ಧ್ವಂಸ ಆಗಿದೆ. ಜಮ್ಮು ಕಾಶ್ಮೀರದ ವಾಯುನೆಲೆ ಟಾರ್ಗೆಟ್ ಮಾಡಿತ್ತು ಪಾಕಿಸ್ತಾನ. ಭಾರತದ ವಾಯುನೆಲೆ ಪ್ರವೇಶಿಸೋದಕ್ಕೆ ಮುಂಚೆಯೇ ಎಸ್ ಫೋರ್ ಹಂಡ್ರೆಡ್ ಮೂರು ಜೆಟ್ಗಳನ್ನ ಹೊಡೆದು ಉರುಳಿಸಿದೆ. ಕ್ಷಣ ಕ್ಷಣಕ್ಕೂ ಜಮ್ಮು ಕಾಶ್ಮೀರ ಮತ್ತು ಭಾರತ ಪಾಕ್ ಗಡಿಯಲ್ಲಿ ಯುದ್ಧದ ಕಾರ್ಮೋಡ. ಪಾಕ್ ಏಕಕಾಲಕ್ಕೆ ಎಲ್ಲ ಕಡೆಯಿಂದ ಅಟ್ಯಾಕ್ ಮಾಡೋ ಪ್ರಯತ್ನ ಪಡ್ತಾ ಇದೆ. ಭಾರತ ತನ್ನ ಡಿಫೆನ್ಸ್ ಸಿಸ್ಟಮ್ ಮೂಲಕ ಆ ಎಲ್ಲ ಪ್ರಯತ್ನಗಳನ್ನ ವ್ಯರ್ಥ ಮಾಡ್ತಾ ಇದೆ. ಭಾರತದ ವಾಯುನೆಲೆ ಎಂಟರ್ ಆಗೋದಕ್ಕೆ ಮುಂಚೆಯೇ ಮೂರು ಜೆಟ್ಗಳನ್ನ ಎಸ್ ಫೋರ್ ಹಂಡ್ರೆಡ್ ಹೊಡೆದು ಉರುಳಿಸಿದೆ. ಭಾರತದ ವಾಯು ಪ್ರದೇಶಕ್ಕೆ ಬರೋ ಮುಂಚೆಯೇ ಈ ಜೆಟ್ಗಳು ಧ್ವಂಸ ಆಗಿದೆ. ಜಮ್ಮು ಕಾಶ್ಮೀರದ ವಾಯುನೆಲೆಯನ್ನ ಪಾಕಿಸ್ತಾನ ಟಾರ್ಗೆಟ್ ಮಾಡಿಕೊಂಡಿತ್ತು. ಆದ್ರೆ ಭಾರತದ ವಾಯುನೆಲೆಗೆ ಬರೋದಕ್ಕೆ ಮುಂಚೆಯೇ ಆ ಜೆಟ್ಗಳು ಧ್ವಂಸ ಆಗಿವೆ. ಭಾರತದ ಮೇಲೆ ಪಾಕ್ ನೂರಕ್ಕೂ ಹೆಚ್ಚು ಕ್ಷಿಪಣಿಗಳ ಏಕಕಾಲದ ದಾಳಿ ನಡೆಸಿದೆ. ಅದನ್ನ ವ್ಯರ್ಥ ಮಾಡ್ತಾ ಇರೋ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ನ ವಿಜುವಲ್ಸ್ ಅನ್ನ ಕೂಡ ನೀವು ನೋಡ್ತಾ ಇದ್ದೀರಾ. ಕ್ಷಿಪಣಿಗಳು ಹೇಗೆ ಹಾರಿ ಬರ್ತಾ ಇದ್ವು, ಆಕಾಶದಲ್ಲೇ ಅವುಗಳನ್ನ ನಿಷ್ಕ್ರಿಯಗೊಳಿಸಿರೋದು, ಧ್ವಂಸಗೊಳಿಸಿರೋದರ ವಿಜುವಲ್ ನೀವು ನೋಡ್ತಾ ಇದ್ದೀರಿ. ಭಾರತದಾದ್ಯಂತ ಈಗ ಕಟ್ಟೆಚ್ಚರ. ಜೈಸಲ್ಮೇರ್ ಸೇನಾ ನೆಲೆ ಮೇಲೆ ದಾಳಿಗೆ ಪಾಕ್ ಪ್ರಯತ್ನ ಪಟ್ಟಿದೆ. ಪಾಕಿಸ್ತಾನದ ಕ್ಷಿಪಣಿಗಳನ್ನ ಸೇನೆ ಎಸ್ ಫೋರ್ ಹಂಡ್ರೆಡ್ ಬಳಸಿ ಹೊಡೆದುರುಳಿಸಿದೆ. ಪಾಕ್ ಕ್ಷಿಪಣಿಗಳು ಆಗಸದಲ್ಲೇ ಧ್ವಂಸ ಆಗಿವೆ, ಆಕಾಶದಲ್ಲೇ ಧ್ವಂಸ ಆಗಿವೆ. ಹಾರಿ ಬರ್ತಾ ಇದ್ದ ಕ್ಷಿಪಣಿಗಳನ್ನ ಆಕಾಶದಲ್ಲೇ ಧ್ವಂಸ ಮಾಡಿದೆ ಎಸ್ ಫೋರ್ ಹಂಡ್ರೆಡ್.
ಜೈಸಲ್ಮೇರ್ನ ಸೇನಾ ನೆಲೆಯನ್ನ ಗುರಿಯಾಗಿಸಿಕೊಂಡು ಪಾಕಿಸ್ತಾನದ ಕ್ಷಿಪಣಿಗಳನ್ನ ಬಿಡಲಾಗಿತ್ತು. ಅದನ್ನ ಆಕಾಶದಲ್ಲೇ ಧ್ವಂಸ ಮಾಡಿದೆ.
देखा वो कर रही है इंटरसेप्ट।
ಸ್ಥಳೀಯರು ಕ್ಯಾಪ್ಚರ್ ಮಾಡಿರೋ ವಿಜುವಲ್ ಇದು. ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಕ್ಷಿಪಣಿಗಳನ್ನ ಹೊಡೆದು ಉರುಳಿಸ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಜಮ್ಮು, ಜೈಸಲ್ಮೇರ್ ಸೇರಿದಂತೆ ಹಲವು ಭಾಗಗಳನ್ನ ಟಾರ್ಗೆಟ್ ಮಾಡಿಕೊಂಡು ಪಾಕಿಸ್ತಾನ ಕ್ಷಿಪಣಿ ದಾಳಿ ನಡೆಸಿದೆ. ಮೋದಿ ನಿವಾಸಕ್ಕೆ ಅಜಿತ್ ದೋವಲ್ ಭೇಟಿ ಕೊಟ್ಟಿದ್ದಾರೆ. ಪಾಕ್ ದಾಳಿಯ ಬಗ್ಗೆ ಮೋದಿಗೆ ಅಜಿತ್ ದೋವಲ್ ಮಾಹಿತಿ ನೀಡಿದ್ದಾರೆ. ಪಾಕ್ ದಾಳಿಯನ್ನ ಹಿಮ್ಮೆಟ್ಟಿಸಿದರ ಬಗ್ಗೆಯೂ ಕೂಡ ಮೋದಿಗೆ ಮಾಹಿತಿ ನೀಡಲಾಗಿದೆ. ಯಾವ ಯಾವ ಭಾಗಗಳಲ್ಲಿ ದಾಳಿ ಮಾಡಲಾಗಿತ್ತು, ಯಾವ ರೀತಿ ಹಿಮ್ಮೆಟ್ಟಿಸಿದ್ದಾರೆ ಅನ್ನೋದರ ಬಗ್ಗೆ ಪ್ರಧಾನಿ ಮೋದಿಗೆ ಅಜಿತ್ ದೋವಲ್ ಮಾಹಿತಿ ನೀಡಿದ್ದಾರೆ. ಪಾಕ್ ದಾಳಿಯನ್ನ ಯಾವ ರೀತಿ ಹಿಮ್ಮೆಟ್ಟಿಸಿದ್ರು ಅನ್ನೋದರ ಬಗ್ಗೆಯೂ ಮಾಹಿತಿ ನೀಡಿದ್ದು, ಸದ್ಯದ ಸನ್ನಿವೇಶ ಏನಿದೆ ಅನ್ನೋದರ ಬಗ್ಗೆ ಕೂಡ ಮೋದಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಒಂದು ಕಡೆ ರಾಜನಾಥ್ ಸಿಂಗ್ ಸೇನಾ ಮುಖ್ಯಸ್ಥರ ಜೊತೆ ತುರ್ತು ಸಭೆ ನಡೆಸಿದ್ದಾರೆ. ಮತ್ತೊಂದು ಕಡೆ ಅಜಿತ್ ದೋವಲ್ ಪ್ರಧಾನಿ ಮೋದಿಗೆ ಮಾಹಿತಿ ನೀಡಿದ್ದಾರೆ. ಪಾಕಿಸ್ತಾನದ ಸಿಯಾಲ್ಕೋಟ್, ಲಾಹೋರ್ ಮೇಲೆ ಭಾರತ ಪ್ರತಿದಾಳಿ ನಡೆಸಿದೆ. ಭಾರತದ ವಾಯುಪಡೆಯಿಂದ ಪಾಕ್ ಮೇಲೆ ಭೀಕರ ದಾಳಿ ನಡೆಸಿದ್ದು, ಡ್ರೋನ್ ಮತ್ತು ಕ್ಷಿಪಣಿಗಳ ಮೂಲಕ ಪಾಕಿಸ್ತಾನಕ್ಕೆ ತಕ್ಕ ಪ್ರತ್ಯುತ್ತರ ಭಾರತ ನೀಡ್ತಾ ಇದೆ. ಲಾಹೋರ್ ಮತ್ತು ಸಿಯಾಲ್ಕೋಟ್ ಮೇಲೆ ಭಾರತ ಡ್ರೋನ್ ಮತ್ತು ಕ್ಷಿಪಣಿಗಳ ಮೂಲಕ ದಾಳಿ ನಡೆಸಿದೆ. ಜಮ್ಮು, ಜೈಸಲ್ಮೇರ್, ಪಂಜಾಬ್ ಸೇರಿದಂತೆ ಹಲವು ಭಾಗಗಳಲ್ಲಿ ಪಾಕಿಸ್ತಾನ ಏಕಕಾಲಕ್ಕೆ ದಾಳಿ ಮಾಡಿದೆ. ಇದಕ್ಕೆ ಪ್ರತ್ಯುತ್ತರವಾಗಿ ಭಾರತ ಕೂಡ ದಾಳಿಗೆ ಉತ್ತರಗಳನ್ನ ನೀಡ್ತಾ ಇದೆ. ಸಿಯಾಲ್ಕೋಟ್, ಲಾಹೋರ್ ಮೇಲೆ ಪ್ರತಿದಾಳಿ ನಡೆಸ್ತಾ ಇದೆ ಭಾರತದ ವಾಯುಪಡೆ. ಪಾಕ್ ಮೇಲೆ ಭೀಕರ ದಾಳಿ ನಡೆಸ್ತಾ ಇದ್ದು, ಒಂದು ಕಡೆ ಡ್ರೋನ್ ಮತ್ತೊಂದು ಕಡೆ ಕ್ಷಿಪಣಿಗಳ ಮೂಲಕ ಪಾಕಿಸ್ತಾನದ ಮೇಲೆ ದಾಳಿ ಮಾಡ್ತಾ ಇದೆ ಭಾರತ. ಭಾರತದ ವಾಯುಪಡೆಯ ಮೂಲಕ ತಕ್ಕ ಉತ್ತರ. ಲಾಹೋರ್ನಲ್ಲಿ ಹಫೀಜ್ ಸಯೀದ್ ಮನೆಯ ಮೇಲೆ ಟಾರ್ಗೆಟ್ ಮಾಡಿ ದಾಳಿ ಮಾಡಲಾಗಿದೆ. ಲಷ್ಕರ್ ಎ ತೊಯ್ಬಾದ ಮುಖ್ಯಸ್ಥ ಹಫೀಜ್ ಸಯೀದ್ ಟಾರ್ಗೆಟ್. ಲಾಹೋರ್ನ ಮನೆಯೊಂದರಲ್ಲಿ ಆಶ್ರಯ ಪಡೆದಿದ್ದಾನೆ ಈ ಉಗ್ರ. ಲಷ್ಕರ್ ಎ ತೊಯ್ಬಾದ ಮುಖ್ಯಸ್ಥ ಹಫೀಜ್ ಸಯೀದ್ ಟಾರ್ಗೆಟ್ ಮಾಡಿ ದಾಳಿ ಮಾಡಲಾಗಿದ್ದು, ಲಾಹೋರ್ನ ಮನೆಯೊಂದರಲ್ಲಿ ಆಶ್ರಯ ಪಡೆದಿದ್ದಾನೆ ಈ ಉಗ್ರ. ಆ ಮನೆಯ ಮೇಲೆ ಟಾರ್ಗೆಟ್ ಮಾಡಿ ದಾಳಿ ಮಾಡಲಾಗ್ತಾ ಇದೆ.
ಲಾಹೋರ್ ಮನೆಯೊಂದರಲ್ಲಿ ಈ ಉಗ್ರ ಆಶ್ರಯ ಪಡೆದಿದ್ದಾನೆ. ಅದನ್ನ ಗುರಿಯಾಗಿಸಿ ಈಗ ಭಾರತ ದಾಳಿ ಮಾಡ್ತಾ ಇದೆ. ಎಸ್, ಪ್ರೆಸೆಂಟ್ ಸಿಚುಯೇಷನ್ ಬಗ್ಗೆ ನಮ್ಮ ಸಂಪಾದಕರಾದ ಅಜಿತ್ ಹನುಮಕ್ಕನವರ್.